ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಮೇ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಕಿಂಗ್ ಆಫ್ ಸಾರ್ಡ್ಸ್ ಬಂದಿದೆ. ಮೇ ಬಿ ನೀವು ಏಪ್ರಿಲಲ್ಲಿ ಮೇ ಬಿ ಮನೆ ಕ್ಲೀನ್ ಮಾಡಿರ್ಬೋದು, ಜಸ್ಟ್ ಮನೆ ಚೇಂಜ್ ಮಾಡಿರ್ಬೋದು, ಕ್ಲೀನಿಂಗ್ ಹೌಸ್ ಅಂತ ಕಾರ್ಡ್ಸ್ ತೋರಿಸ್ತಾ ಇದೆ. ಜಸ್ಟ್ ಬೀಯಿಂಗ್ ಮೀ ಅಂತ, ನನ್ನಷ್ಟಕ್ಕೆ ನಾನು ಇದ್ದೀನಿ ಅನ್ನೋ ಕಾರ್ಡ್ ಅಂತ ಹೇಳ್ಬೋದು ಕಿಂಗ್ ಆಫ್ ಸಾರ್ಡ್ಸ್ ಅಂದರೆ. ಮೇ ಬಿ ಬಿಗ್ ಡಿಸಿಷನ್ಸ್ನ ಮಾಡಿರ್ಬೋದು ಅಥವಾ ಮುಂದೆ ಕೂಡ ಕೆಲವೊಂದು ತೀರ್ಮಾನಗಳನ್ನು ನೀವು ತೊಗೊಳ್ಬೋದು ಅಂತ ಹೇಳ್ಬೋದು. ನಿಮ್ಮ ಲೈಫ್ ಬಗ್ಗೆ ಚಾಯ್ಸ್ ಆಗಿರ್ಬೋದು ಅಥವಾ ಸಮಥಿಂಗ್ ನೀವು ಅದು ತೊಗೊಳ್ಳೇಬೇಕಾದ ಡಿಸಿಷನ್ ಕೂಡ ಅದಾಗಿರುತ್ತೆ. Second card seven of wands ಬಂದಿದೆ. ಮೇ ಬಿ ನಿಮ್ಮ ಪಾರ್ಟ್ನರ್ ಮತ್ತು ನಿಮ್ಮ ಜೊತೆ ಕಮ್ಯುನಿಕೇಷನ್ ಇಲ್ಲ ಅಂದರೆ ಕಮ್ಯುನಿಕೇಷನ್ ಸ್ಟಾರ್ಟ್ ಆಗ್ಬೋದು, ಇಂಟರ್ಯಾಕ್ಷನ್ಸ್ ಅಂತ ಹೇಳ್ತೀನಿ. ಕೆಲವ್ರಿಗೆ ನಾನು ಕಿಂಗ್ ಆಫ್ ಸೋರ್ಡ್ಸ್ ಜೊತೆ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ, ಬ್ಲಾಕಿಂಗ್ ಸಮ್ಒನ್ ಅಂತ ಹೇಳುತ್ತೆ. ನೀವು ಅವ್ರನ್ನ ಬ್ಲಾಕ್ ಮಾಡ್ಬೋದು ಅಥವಾ ಅವ್ರು ನಿಮ್ಮನ್ನು ಬ್ಲಾಕ್ ಮಾಡ್ಬೋದು ಅಂತ ಹೇಳ್ಬೋದು. ಫೋಕಸ್ ಹಣದ ಕಡೆ ಇದೆ ಅಥವಾ ಇಲ್ಲ ಅಂದರೂ ಕೂಡ keep on focus on money ಅಂತ ಕಾರ್ಡ್ ಹೇಳುತ್ತೆ. Because of third card ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಲಿಟಲ್ ಬಿಟ್ ಚಾಲೆಂಜಸ್ ಇದೆ, ಚಾಲೆಂಜಿಂಗ್ ಅಂತ ಅನ್ನಿಸ್ಬೋದು ನಿಮಗೆ ಮೇ ತಿಂಗಳಲ್ಲಿ, ಬಟ್ ನೀವು ಓವರ್ಕಮ್ ಮಾಡ್ತೀರಾ ಅಂತ ಕೂಡ ಕಾರ್ಡ್ಸ್ ಹೇಳುತ್ತೆ. ಸಮ್ಟೈಮ್ಸ್ ನಾವು ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂದರೆ ನಿಮ್ಮ ಮನೆಯಲ್ಲಿ ಆ ಥರ ವ್ಯಕ್ತಿ ಇರ್ಬೋದು ಅಥವಾ ನೀವೇ ವೃಶ್ಚಿಕ ರಾಶಿಯವರು ಲೇಡಿ ಆಗಿದ್ರೆ, ಮಹಿಳೆ ಆಗಿದ್ದರೆ, ಸೊ ಹಣ ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂತ ಕ್ಯಾಲ್ಕುಲೇಟ್ ಮಾಡುವಂಥ ಚಾನ್ಸಸ್ ಇದೆ. ಫೋರ್ತ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ. ಫಿಫ್ತ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಕೆಲವ್ರಿಗೆ ನಾನು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, may be girl friend, boy friend ಏನಾದರೂ ಆಗಿರ್ಬೋದು. ರಿಲೇಷನ್ಶಿಪ್ಪಲ್ಲಿದ್ದರೆ ನಿಮ್ಮ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. Because ನಿಮಗೂ ಇಲ್ಲದೆ ಇರ್ಬೋದು, ವೈಸ್ ವರ್ಸ ರೀಡಿಂಗ್ ಇರ್ಬೋದು. ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಚೂಸ್ ಮಾಡ್ಕೊಳ್ಬೋದು, they choose someone ಅಂತ ಹೇಳುತ್ತೆ. ಸಮ್ಟೈಮ್ಸ್ ನಾವು ಹೇಳ್ತೀವಿ ವೀಲ್ ಆಫ್ ಫಾರ್ಚೂನ್ ಬಂದಾಗ ಸಮ್ಟೈಮ್ಸ್ ನೀವೇನು ಅಂದ್ಕೊಂಡಿರ್ತೀರ ಟೇಬಲ್ ಟರ್ನ್ ಆಗುತ್ತೆ, ಅಪ್ಸೈಡ್ ಡೌನ್ ಅಂತ ಹೇಳ್ತೀವಿ. ಕೆಲವರು ಡಿಪ್ರೆಷನಿಗೆ ಹೋಗೋ ಚಾನ್ಸಸ್ ಇದೆ. ಸಿಕ್ಸ್ತ್ ನನಗೆ ನೈನ್ ಆಫ್ ಸಾರ್ಡ್ಸ್ ಬಂದಿದೆ. ಹರ್ಟ್ಫುಲ್, ಇಬ್ಬರೂ ಹರ್ಟ್ ಆಗ್ತೀರಾ, ಇಬ್ಬರೂ ಹರ್ಟ್ಫುಲ್ ವರ್ಡ್ಸ್ನ ಕೇಳ್ತೀರಾ. ಮೇ ಬಿ ನೀವು ಮಕರ ಅಥವಾ ಕುಂಭರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರೆ, ರಾಶಿ ಯಾವುದೇ ಇರ್ಬೋದು, ಸ್ಪೆಸಿಫಿಕಲಿ ಕಾರ್ಡಲ್ಲಿ ಶೋ ಆಗ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ.
ಕಮ್ಯುನಿಕೇಷನ್ಸ್ ಹೇಳ್ತೀನಿ, ಕಾಂಟ್ಯಾಕ್ಟ್ ಹೇಳ್ತೀನಿ, ಹಣಕಾಸಿನ ಬಗ್ಗೆ ಹಣ, ಮೋರ್ ಮನಿ ಕಮ್ಸ್ ಇನ್ ಅಂತ ಹೇಳುತ್ತೆ card. But still big changes ನೋಡ್ತೀರಾ ಲೈಫಲ್ಲಿ, ಚಾಲೆಂಜಸ್ ನೋಡ್ತೀರಾ. ನಾನು ನೈನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ರೀಕನ್ಸಿಲೇಷನ್ನ ನಾನು ಹೇಳ್ತೀನಿ, ರೀಕನ್ಸೈಲ್ ಆಗ್ತೀರಾ, ಬಟ್ ಅಷ್ಟೇ ವರಿ ಆ್ಯಂಡ್ ಫಿಯರ್ಸ್ ಇರುತ್ತೆ. ಸೊ ಯಾವಾಗ ಇವ್ರು ನನ್ನನ್ನು ಬಿಟ್ಟು ಹೋಗ್ತಾರೆ, ಯಾವಾಗ ಅದೇ ಕನ್ಫ್ಲಿಕ್ಟ್ಸ್, ಅದೇ ಜಗಳ ಮುಂದುವರಿಯುತ್ತೆ. So arguments, I just wanna be happy ಅಂತ ನಿಮಗೆ, ನಾನು ಖುಷಿಯಾಗಿರಬೇಕು ಅಷ್ಟೇ ಅನ್ನೋದಿದೆ ನಿಮಗೆ. ಬಟ್ ಸೈಕಲ್ ಅಂತ ಹೇಳ್ತೀನಿ, ಸೈಕಲ್ ಮೋರೋವರ್ ರಿಪೀಟ್ ಆಗುತ್ತೆ, ಪ್ಯಾಚಪ್ ಆಗ್ತೀರಾ, ಬ್ರೇಕಪ್ ಆಗುತ್ತೆ. ಸೊ ಥಿಂಗ್ಸ್ ಮೋರ್ ಇಂಟ್ರೆಸ್ಟಿಂಗ್ ಲೈಫಲ್ಲಿ, ನಿಮ್ಮ ಕೆರಿಯರಲ್ಲಿ ಸಮಥಿಂಗ್. ಲವ್ ಲೈಫ್ನ ಬಿಟ್ಬಿಟ್ಟು ನೋಡೋದಾದರೆ ಖುಷಿಯಾಗಿರ್ತೀರಾ ಅಂತ ಕೇಳ್ತೀನಿ. ನಾನು ಸಿಂಗಲ್ ಇದ್ದೀನಿ, ಸೊ ನನ್ನ ಲೈಫಲ್ಲಿ ಯಾರಾದರೂ ಬರ್ತಾರಾ ಸಿಂಗಲ್ಸ್ಗೆ ಕೇಳೋದಾದರೆ? ಕೆಲವೊಮ್ಮೆ ನಾವೇನು ಹೇಳ್ತೀವಿ ಅಂದರೆ ಫೋಕಸ್ಸು ಸ್ಟಡೀಸ್ ಆ್ಯಂಡ್ ವರ್ಕ್ ಕಡೆ ಇರಬೇಕು ಅಂತ ಹೇಳ್ತೀನಿ. ಈ ಟೈಮಲ್ಲಿ ಫೋಕಸ್ ಆನ್ ಮನಿ ಅಂತ ಹೇಳ್ತೀನಿ. ಈ ಟೈಮಲ್ಲಿ ಹಣದ ಬಗ್ಗೆ ನೀವು ಮೋರ್ ಫೋಕಸ್ ಮಾಡಿದರೆ ಕೆಲವೊಂದು ಸೇವಿಂಗ್ಸ್ನ, ಬ್ಯಾಂಕ್ ಬ್ಯಾಲೆನ್ಸ್ನ ಮಾಡ್ಕೊಳ್ಳೋಂಥ ಚಾನ್ಸಸ್ ಇದೆ. ಫ್ಯೂಚರ್ ಸೆಕ್ಯೂರ್ ಆಗುತ್ತೆ, ಸೇಫಾಗಿರ್ತೀರಾ ಅಂತ ನಾನು ಹೇಳ್ತೀನಿ. ಬಟ್ ಯಾರಾದರೂ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳೋವಂಥ ಚಾನ್ಸಸ್ ಇದೆ, ಸೊ ಮೋಸ ಹೋಗುವಂಥ ಚಾನ್ಸಸ್ ಇದೆ. ಸಮ್ಟೈಮ್ಸ್ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೂ ಕೂಡ, ಸೊ ನಿಮ್ಮ ಹಣ ಮತ್ತು ನಿಮ್ಮ ಟೈಮು, ನಿಮ್ಮ ನಂಬಿಕೆ ಮೂರೂ ಸೇವ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇಂಟರ್ನ್ಯಾಷನಲ್ ಟ್ರಾವೆಲ್ಸ್ ಹೇಳ್ತೀನಿ. ಕೆಲವೊಂದು ವಸ್ತುಗಳನ್ನ ಮರೆಯುವಂಥ ಚಾನ್ಸಸ್ ಇದೆ, ಬಟ್ ಅಲ್ಲಿ ಹೋಗಿ ನೀವು ಮೋಸ ಹೋಗ್ಬೋದು. ಸೊ ನೀವು ಯಾವ ಥರನಾದರೂ ಇದನ್ನು ತೊಗೊಳ್ಬೋದು. ಹೆಲ್ತ್ ಕಡೆ ಸ್ವಲ್ಪ ಫೋಕಸ್ ಇರಲಿ ಅಂತ ಕೂಡ ನಾನು ಹೇಳ್ತೀನಿ. ಲೈಫಲ್ಲಿ ಏನೇ ಬಂದರೂ ಕೂಡ ಮೂವ್ ಆನ್ ಅಂತ ಹೇಳ್ತೀನಿ, ಗೋ ವಿತ್ ಎ ಫ್ಲೋ ಅಂತ ಹೇಳ್ತೀನಿ. ನೈನ್ ಆಫ್ ಸೋರ್ಡ್ಸ್ ಸಡನ್ ಬ್ರೇಕಪ್ನು ಹೇಳುತ್ತೆ. ಸಡನ್ಲಿ ಲೈಫಲ್ಲಿ ಏನಾದರೂ ಆಗ್ಬೋದು. Thank you.